ಆಕರ್ಷಣೆ ಒಂದು ಒಂದು ಏಳು ಆರು ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಮನೆಯಲ್ಲಿ ದುಡ್ಡು ಯಾವಾಗಲೂ ಸಮೃದ್ಧಿಯಾಗಿರಬೇಕು ಅಂತ ಒಂದು ಅಫರ್ಮೇಷನನ್ನು ಹೇಳ್ಕೊಡ್ತಾ ಇದ್ದೀನಿ. ಅದು ಯಾವುದಪ್ಪ ಅಂದರೆ ಚಕ್ಕೆ ಪೌಡರು. ನಾನು ನಿಮಗೆ ತುಂಬ ಸರಿ ತೋರಿಸಿದ್ದೀನಿ ಚಕ್ಕೆ ಪೌಡರ್ನ ಯಾವ ರೀತಿ ಮಾಡೋದು ಅಂತ. ಚಕ್ಕೆನ ಮಿಶ್ ಮಿಕ್ಸಿಗೆ ಹಾಕಿ ಇಟ್ಕೊಂಡಿದ್ದೀನಿ. ನೀವು ಕೂಡ ಬೇಕಾದರೆ ಹಾಕಿಟ್ಕೊಬೋದು, ಅಥವಾ ನಿಮ್ಮ ಮನೆಯಲ್ಲಿ ಪೌಡ್ರ್ ಇದ್ದರೆ ಆ ಪೌಡ್ರನ್ನೇ ಯೂಸ್ ಮಾಡ್ಬೋದು. ನಾನು ಚಕ್ಕೆನ ಸ್ವಂತ ತಂದು ನಾನೇ ಪೌಡ್ರ್ ಮಾಡಿಟ್ಕೊಂಡಿರೋ ಅಂಥದ್ದು. ಈ ಚಕ್ಕೆ ಪೌಡರ್ ಬಂದು ದುಡ್ಡಿನ ಅಟ್ರ್ಯಾಕ್ಟ್ ಮಾಡುತ್ತೆ. ಇದು ಮನೆಯಲ್ಲೇ ಅಂತಲ್ಲ, ಅಂಗಡಿಗಳಲ್ಲಿ, ವ್ಯಾಪಾರ ಇಲ್ಲದೆ ಇರೋ ಸ್ಥಳದಲ್ಲಿ ತುಂಬ ವ್ಯಾಪಾರ ಮಾಡುವಂಥ ಒಂದು ಪೌಡರ್ ಇದು. ನೀವು ಅಂಗಡಿಗಳಲ್ಲಾಗಿರ್ಬೋದು ಅಥವಾ ಮನೇಲಾಗಿರ್ಬೋದು, ನೀವು ಈ ಟೆಕ್ನಿಕನ್ನು ಮಾಡ್ಬೋದು. ಈ ಟೆಕ್ನಿಕ್ ಮಾಡಬೇಕಂದ್ರೆ ಬೆಳಗಿನ ಜಾವ ಮತ್ತು ಅಥವಾ ಸಂಜೆ ಟೈಮಲ್ಲಾದರೂ ಈ ಟೆಕ್ನಿಕನ್ನು ಮಾಡ್ಬೋದು. ನೀವು ಯಾವ ರೀತಿ ಮಾಡ್ಬೋದು ಅಂತ ತಿಳಿಸ್ಕೊಡ್ತೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ, ಹಾಗೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮ್ಲಿಗೆ ಶೇರನ್ನು ಮಾಡಿ, ಹಾಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಸರಿ ಫ್ರೆಂಡ್ಸ್, ಇದನ್ನು ಯಾವ ರೀತಿ ಮಾಡೋದಂತ ತಿಳಿಸ್ಕೊಡ್ತೀನಿ. ಈ ಪೌಡರ್ನ ಸ್ವಲ್ಪ ಬಲ್ ಕೈಗೆ ಹಾಕ್ಕೊಳ್ಳೋಣ. ನೋಡಿ, ಈ ರೀತಿ ಪೌಡರ್ನ ಕೈಗೆ ಹಾಕ್ಕೊಂಡು ಹಿಂಗಿಟ್ಕೊಳ್ಳಿ. ಹಿಂಗಿಟ್ಕೊಂಡು ಒಂದು ಅಫರ್ಮೇಷನನ್ನು ಹೇಳಬೇಕಾಗುತ್ತೆ. ಅಫರ್ಮೇಷನ್ ಏನಂದರೆ, ನಮ್ಮ ಮನೇಲಿ ಸದಾಕಾಲ ಸಮೃದ್ಧಿಯಾಗಿ ದುಡ್ಡು ಇರುತ್ತೆ. ಸದಾಕಾಲ ನಮ್ಮ ಮನೇಲಿ ಸಮೃದ್ಧಿ ಇರುತ್ತೆ. ದುಡ್ಡು, ಸಂಪತ್ತು, ಐಶ್ವರ್ಯ ಸಮೃದ್ಧಿಯಾಗಿ ಈ ಚಕ್ಕೆ ಪೌಡರ್ ಸದಾಕಾಲ ಅಟ್ರ್ಯಾಕ್ಟ್ ಮಾಡುತ್ತೆ ಅಂತ ಹೇಳಬೇಕು. ದುಡ್ಡು, ಸಂಪತ್ತು, ಐಶ್ವರ್ಯ, ಸಮೃದ್ಧಿ ಈ ಚಕ್ಕೆ ಪೌಡರ್ ನಮ್ಮನೇಲಿ ಸಮೃದ್ಧಿಯನ್ನು ಅಟ್ರಾ ಅಟ್ರ್ಯಾಕ್ಟ್ ಮಾಡಿ ಸೆಳೆಯುತ್ತೆ. ದುಡ್ಡನ್ನು, ಸಮೃದ್ಧಿಯನ್ನು ನಮ್ಮನೇಲಿ ಇದು ನಿಲ್ಲಿಸಿರುತ್ತೆ, ಸದಾಕಾಲ ನಿಲ್ಲಿಸಿರುತ್ತೆ ಅಂತ ಹೇಳಿ ಹೀಗಿಟ್ಕೊಂಡು ನೀವು ಇದನ್ನು ನಿಮ್ಮ ಮನೆ ಮೈನ್ ಡೋರ್ ಇರುತ್ತಲ್ಲ, ಇದನ್ನು ಹೂಬಿ. ಇದು ಹೂಬಿದಾದಮೇಲೆ ತೋರಿಸ್ತೀನಿ. ಅಂತ ಹೂಬಿದಾದಮೇಲೆ ಹೂಬಿದಾದಮೇಲೆ ನೀವು ಇಪ್ಪತ್ನಾಲ್ಕು ಗಂಟೆ ಈ ಮನೇನ ಕಸ ಹೊಡಿಬಾರ್ದು. ನಿಮ್ಮ ಮನೇಲಿ ಮೈನ್ ಡೋರ್, ನೀವು ಈಚೆ ನಿಂತ್ಕೊಂಡು ಮನೆ ಒಳಗಡೆ ಈ ರೀತಿ ಮೈನ್ ಡೋರ್ ಮುಂದೆ ಮಾಡಬೇಕು ಈ ಟೆಕ್ನಿಕ್ಕನ್ನು. ಸರಿನಾ ಫ್ರೆಂಡ್ಸ್? ಇದನ್ನು ತಿಂಗಳಿಗೊಂದ್ಸರಿ ಮಾಡಬೇಕಾಗುತ್ತೆ. ತಿಂಗ್ಳಿಗೆ ಯಾವಾಗ ಯಾವಾಗ ಮಾಡ್ತೀರ ಅಂದರೆ ಒಂದನೇ ತಾರೀಕಿಂದ ಸ್ಟಾರ್ಟ್ ಮಾಡಿ. ಒಂದನೇ ತಾರೀಕು ಮಾರ್ಚ್ ಒಂದನೇ ತಾರೀಕು ಮಾಡಿದ್ರೆ ಮತ್ತೆ ನೆಕ್ಸ್ಟ್ ನೀವು ಫೆಬ್ರವರಿ ಒಂದನೇ ತಾರೀಕು ಈ ಟೆಕ್ನಿಕ್ನ ಮಾಡಬೇಕು. ನೀವು ಬೆಳಗ್ಗೆ ಮಾಡಿದ್ರೆ ಸಂಜೆವರೆಗೂ, ನಾಳೆ ಬೆಳಗ್ಗೆವರೆಗೂ ಮನೆ ಕಸ ಹೊಡಿಬಾರ್ದು. ಅಥವಾ ನೀವು ಮನೆ ಕೆಲ್ ಆಗಲ್ಲ ಆ ಟೈಮಲ್ಲಿ ಅಂದರೆ ನೆಕ್ಸ್ಟ್ ಡೇ, ಅಂದರೆ next day sorry next day ಬೇಡ, ನ ಸಂಜೆ ಮಾಡ್ಕೊಳ್ಳಿ. ಸಂಜೆ ಎಲ್ಲ ಕೆಲಸ ಮುಗಿದ್ಮೇಲೆ ಆರು ಗಂಟೆಲಿ ಈ ಟೆಕ್ನಿಕನ್ನು ಮಾಡ್ಕೊಳ್ಳಿ. ಇದನ್ನು ನೀವು ಪ್ರತಿ ತಿಂಗಳು ಮಾಡ್ಕೊಬನ್ನಿ. ನಿಮ್ಮ ಮನೇಲಿ ಸಮೃದ್ಧಿ ಸದಾ ಕಾಲ ನೆಲೆಸಿರುತ್ತೆ. ಯಾವುದೇ ಥರ ದುಡ್ಡಿಗೆ ಆಗಿರ್ಬೋದು, ಸಮೃದ್ಧಿಗೆ ಆಗಿ ಕೊರತೆ ಬರದ ರೀತಿ ಈ ಚಕ್ಕೆ ಪೌಡರ್ ನಿಮ್ಮನ್ನ ನಿಮ್ಮ ಮನೆಯಲ್ಲಿ ಸದಾ ಕಾಲ ದುಡ್ಡನ್ನು ಅಟ್ರ್ಯಾಕ್ಟ್ ಮಾಡುತ್ತೆ. ಖಂಡಿತವಾಗ್ಲೂ ಈ ಟೆಕ್ನಿಕ್ ನಿಮಗೆಲ್ಲ ಇಷ್ಟ ಆಗುತ್ತೆ. ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್, ಹಾಗೆ ಲೈಕ್ ಮಾಡಿ. ಇನ್ನು ಇಂಥ ಒಳ್ಳೆ ಒಳ್ಳೆ ವೀಡಿಯೋಗಳನ್ನ ನನ್ನ ಚಾನಲಲ್ಲಿ ನಾನು ಮಾಡ್ತಾ ಹೋಗ್ತೀನಿ. ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ. ಸರ್ವೇ ಜನ ಸುಖಿನೋ ಭವಂತು. Thank you so much.